ನಮಸ್ಕಾರ ಸ್ನೇಹಿತರೆ, ಎಲ್ಲೋ ಒಂದು ಕಡೆ ಇವತ್ತು ಪೊಲೀಸ್ಗಳು ಕಂಡ್ರೆ ಎಲ್ಲೋ ಒಂದು ಕಡೆ ಒಂದು ಕಾನೂನಲ್ಲಿ ಒಂದು ನಾಗರಿಕರಿಗೆ, ರಾಜ್ಯದ ಏಳುವರೆ ಕೋಟಿ ಜನತೆಗೆ ಎಲ್ಲೋ ಒಂದು ಕಡೆ ಬೇಜಾರಿದೆ. ಸಿಕ್ಕ ಸಿಕ್ಕಿದ ಕಡೆ ಫೈನ್ ಹಾಕೋದು, ಹೆಲ್ಮೆಟ್ ಇಲ್ಲ, ಡಿ ಎಲ್ ಇಲ್ಲ, ಎಮಿಷನ್ ಟೆಸ್ಟ್ ಇಲ್ಲ, ಫಸ್ಟ್ ಏಡ್ ಇಲ್ಲ, ಇನ್ನೊಂದಿಲ್ಲ ಇನ್ನೊಂದಿಲ್ಲ, ಮತ್ತು ಡಿಮ್ ಡಿಮ್ಮು ಡಿಪ್ಪ ಲೈಟ್ ಸರಿ ಇಲ್ಲ ಅಂದರೆ ಕೊನೆಗೆ ಚಿಕ್ಕದಾದರೂ ಹಿಡ್ದು ಫೈನ್ ಹಾಕ್ಬಿಡ್ತಾರೆ ನಮ್ಮ ಪೊಲೀಸ್ನವರು, ಅದು ನಮ್ಮ ಕರ್ನಾಟಕ ಪೊಲೀಸ್ನವರು. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ಡ್ರೈವರ್ಗೆ ಮೇಲೆ ಹಲ್ಲೆ ಮಾಡಿದ್ದು ಪೊಲೀಸ್ನವರು ಎಲ್ಲೋ ಒಂದು ಕಡೆ ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೀವಿ. ಮತ್ತು ಎಲ್ಲ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಇವತ್ತು ಪೊಲೀಸ್ಗಳ ಅಟ್ಟಹಾಸಗಳನ್ನ ನೋಡ್ತಾನೆ ಇದ್ದೀವಿ. ಅವ್ರು ಕೊಡುವಂಥ ಕಿರುಕುಳ ನಾಗರಿಕ ಒಂದು ಜ ಸಮಾಜದಲ್ಲಿ ಜನಗಳು ಯಾವ್ಯಾವ ರೀತಿ ಅನುಭವಿಸ್ತಿದ್ದಾರೆ, ರೈತರುಗಳು ಅದು ಹಳ್ಳಿಯಿಂದ ಏನು ಪಟ್ಟಣಕ್ಕೆ ಗೂಡು ತಗೊಬರೋದಾಗಲಿ, ಮತ್ತು ಏನು ಹಸು ಕರುಗಳಿಗೆ ಮೇವು ತೊಗೊಂಡೋಗುವಂಥ ಸಂದರ್ಭದಲ್ಲಾಗಲಿ, ಅಡ್ಗಟ್ಟಿ ಅವ್ರಿಗೆ ಫೈನ್ಗಳು ಹಾಕೋದಾಗಲಿ, ಎಲ್ಲೋ ಒಂದು ಕಡೆ ಇವತ್ತು ಎಲ್ಲೋ ಒಂದು ಕಡೆ ಜನಪ್ರತಿನಿಧಿಗಳು ಇವತ್ತು ಕೈ ಕಟ್ಟಿ ಕೂತಿದ್ದಾರೆ ಮತ್ತು ಎಲ್ಲರೂ ಕೈ ಕಟ್ಟಿ ಕೂತಿದ್ದಾರೆ. ಇವತ್ತ ಒಂದು ಸಂದರ್ಭದಲ್ಲಿ ಶಿರಾದ ಒಂದು ಒಂದು ಟೋಲಲ್ಲಿ ಏನು ಆ ಒಂದು ಪೊಲೀಸ್ ಅಧಿಕಾರಿ ಮತ್ತು ಪೊಲೀಸ್ ಕಾನ್ಸ್ಟೇಬಲ್ಲು ಏನು ತನ್ನ ಒಂದು ಕರ್ತವ್ಯನ ಮೆರೆದಿದ್ದಾರೆ. ಆ ಒಂದು ರಸ್ತೆ ಬದಿಯಲ್ಲಿ ಏನು ನೀರು ತುಂಬಿತ್ತು, ಆ ನೀರನ್ನು ತಾನೇ ಗುದ್ಲಿ ತಗೊಂಡು ಬಗ್ದು ನೀರು ಹೊರಗಡೆ ಹೋಗಿಸುವಂಥ ಅಪಾಯ ಆಗುವಂಥ ಸಂದರ್ಭ ಇತ್ತು. ಎಲ್ಲೋ ಒಂದು ಕಡೆ ಅಪ ಅಪಾಯ ಆಗುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದು ಕಡೆ ಆ ರೋಡು ನೀರು ಮು ನೀರಿನಿಂದ ಮುರ್ ಮುಳುಗಡೆ ಆಗಿತ್ತು. ಮುಳುಗಡೆ ಆಗುವಂಥ ಸಂದರ್ಭದಲ್ಲಿ ಪೊಲೀಸ್ ಕರ್ತವ್ಯ ಎಲ್ಲೋ ಒಂದು ಕಡೆ ಶ್ಲಾಘನೀಯ. ಎಲ್ಲೋ ಒಂದು ಕಡೆ ಪೊಲೀಸ್ಗಳ ಮೇಲೆ ಇಷ್ಟೊಂದು ಅಗೌರವ ಇರುವಂಥ ಸಂದರ್ಭದಲ್ಲಿ ಆ ಒಂದು ಕಾನ್ಸ್ಟೇಬಲ್ ಮಾಡಿರುವಂಥ ಅವ್ರ ಹೆಸರು ನಮಗೆ ಗೊತ್ತಿಲ್ಲ. ಎಲ್ಲೋ ಒಂದು ಕಡೆ ಅವರ ಒಂದು ಜವಾಬ್ದಾರಿಯುತದಿಂದ ಎಲ್ಲೋ ಒಂದು ಕಡೆ ಅಪಘಾತ ಸಂಭವಿಸುವುದು ತಪ್ಪಿದೆ. ಆ ಒಂದು ಸಂದರ್ಭದಲ್ಲಿ ಬೈಕ್ ಸವಾರರಾಗಲಿ, ಕಾರ್ ಚಾಲಕರಾಗಲಿ, ಎಲ್ಲೋ ಒಂದು ಕಡೆ ಬಸ್ಗಳಾಗಲಿ ಅಡಚಣೆಯಾಗಿ ಟ್ರಾಫಿಕ್ ಜಾಮ್ ಆಗೋದಾಗಲಿ, ಅಪಘಾತ ಆಗೋದಾಗಲಿ ಅದನ್ನು ತಪ್ಪಿಸಿದ್ದಾರೆ. ಆ ಒಂದು ಎಲ್ಲೋ ಒಂದು ಕಡೆ ಟೋಲ್ಗಳು ಇವತ್ತು ಗ ಸಾವಿರಾರು ರೂಪಾಯಿನ ಕಲೆಕ್ಟ್ ಮಾಡ್ತಾರೆ. ಸಾವಿರಾರು ರೂಪಾಯಿ ಕಲೆಕ್ಟ್ ಮಾಡಿ ಟೋಲ್ಗಳಲ್ಲಿ ಇವತ್ತು ಸರಿಯಾದಂಥ ಇದಿಲ್ಲ. ಏನೋ ಪೆಟ್ರೋಲ್ ಡೀಸೆಲ್ ಎಲ್ಲೋ ಬ ಸಡನ್ನಾಗಿ ಬೈ ಬೈಕ್ಗಳು ಕಾರ್ಗಳು ಇದಾದರೆ ಏನೋ ಡೀಸೆಲ್ಗಳು ಪೆಟ್ರೋಲ್ ಖಾಲಿ ಆದರೆ ಅವಕ್ಕೆ ಇದಿಲ್ಲ, ಏನು ಅದಕ್ಕೆ ಬೇಕಾಗಿರುವಂಥ ಸೂಕ್ತ ವ್ಯವಸ್ಥೆ ಇಲ್ಲ. ಮತ್ತು ಹಾಗೆಯೇ ಅಪಘಾತ ಆದರೆ ಹಾಸ್ಪಿಟ್ಲುಗಳಿಲ್ಲ, ಪ್ರಥಮ ಚಿಕಿತ್ಸೆ ಇಲ್ಲ, ಮತ್ತು ಹಾಗೆಯೇ ಪಂಚರ್ಗಳಾದರೆ ಒಂದು ಪಂಚರ್ಗಳಿಲ್ಲ. ಎಲ್ಲೋ ಒಂದು ಕಡೆ ಇವತ್ತು ರಾಜಕಾರಣಿಗಳ ಒಂದು ಚೌಕಟ್ಟಲ್ಲಿ ಇವತ್ತು ಟೋಲ್ಗಳು ನಡೀತಿವೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಮಾಡಿರುವಂಥ ಕರ್ತವ್ಯನ ನಾವು ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ಎಲ್ಲೋ ಒಂದು ಕಡೆ ಪೊಲೀಸ್ಗಳ ಮೇಲೆ ನಮಗೆ ಬೇಜಾರಾಗುತ್ತೆ. ಅವರ ನಡವಳಿಕೆಗಳು, ಅವರ ಒಂದು ಅಟ್ಟಹಾಸಗಳು, ಅವರ ಒಂದು ಕಿರುಕುಳಗಳು ಜನಸಾಮಾನ್ಯರಿಗೆ ಕೊಡೋದು, ಎಲ್ಲ ಒಂದು ಕಡೆ ಇಂಥ ಪೊಲೀಸರು ದಿಟ್ಟವಾಗಿ ಇಂಥ ಗುದ್ಲಿ ತೆಗೆದುಕೊಂಡು ನೀರು ಹೋಗ್ಸಿರುವಂಥದ್ದು ಎಲ್ಲೋ ಒಂದು ಕಡೆ ಶ್ಲಾಘನೀಯ. ಅವ್ರಿಗೆ ಸಲ್ಯೂಟ್ ಹೊಡಿಲೇಬೇಕು. ಅವರ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಇನ್ನೂ ಕೊಟ್ಟು ಒಳ್ಳೇದು ಮಾಡಿ. ಆಗಲೇ ಟೋಲ್ಗಳಲ್ಲಿ ಜವಾಬ್ದಾರಿಯಾದಂಥ ಇದು ಪ್ರಿಕಾಕ್ಷನ್ಗಳನ್ನ ತಗೋಬೇಕು. ಎಷ್ಟೆಷ್ಟು ಪ್ರಿಕಾ ಇವತ್ತು ಟಾಯ್ಲೆಟ್ಗಳಿಲ್ಲ ಸರಿಯಾಗಿ, ಎಲ್ಲ ಎಲ್ಲ ಮತ್ತು ರೋಡ್ಗಳು ಗುಂಡಿಗಳು ಬಿದ್ದೋಗ್ಬಿಟ್ಟಿದೆ ಟೋಲ್ಗಳಲ್ಲಿ. ಎಲ್ಲೋ ಒಂದು ಕಡೆ ರಾಜಕಾರಣಿಗಳು ಕೈಗೊಂಬೆ ಅಂತ ನಡೀತಿರುವಂಥ ಟೋಲ್ಗಳು, ಇದಕ್ಕೆ ಕೇಳುವವರು ಯಾರೂ ಇಲ್ಲ. ಎಲ್ಲೋ ಒಂದು ಕಡೆ ಅಪಘಾತ ಆಗೋ ಸಂದರ್ಭದಲ್ಲಿ ಅವ ಕುಟುಂಬ ಬೀದಿ ಪಾಲಾಗುತ್ತೆ. ಮತ್ತು ಏನು ಏನು ಎಲ್ಲಿ ಪಂಚರ್ ಆದರೆ ರಸ್ತೆ ಮಧ್ಯದಲ್ಲಿ ಏನು ಯಾರು ಕಳ್ಳಕಾಕರಿಂದ ಅಪಾಯ ಆಗುತ್ತೆ. ಮತ್ತು ಅವರ ಒಂದು ಹೊಸ ಆಭರಣಗಳು ಕಳುವಾಗುತ್ತೆ. ಮತ್ತು ಪಂಚ ಏನು ಪಂಚರ್ ಆದರೆ ಯಾರು ಜವಾಬ್ದಾರಿ ಏನು? ಮತ್ತು ಹಾಗೆಯೇ ಏನು ಅವ್ರಿಗೆ ಶೌಚಾಲಯದ ವ್ಯವಸ್ಥೆ ಇಲ್ಲ. ಎಲ್ಲೋ ಒಂದು ಕಡೆ ಟೋಲ್ಗಳು ಇವತ್ತು ಇವತ್ತು ಈ ಒಂದು ನಾಗರಿಕ ಸಮಾಜದಲ್ಲಿ ಸತ್ತ ಪ್ರಜೆಗಳು ಏನಿದ್ದಾರೆ, ಸತ್ತ ಪ್ರಜೆಗಳು ಜವಾಬ್ದಾರಿ ಇಲ್ಲದಿರೋದ್ರಿಂದ ಇಂಥ ಒಂದು ಪ್ರಾಬ್ಲಮ್ಗಳಾಗ್ತಿದೆ. ಸಿ ಈ ಒಂದು ಸೇತುವೆಗಳು ರೋಡ್ಗಳಲ್ಲಿ ನೀರು ತುಂಬ್ಕೋತಿದೆ ಅಂದರೆ ಏನು ಅರ್ಥ? ಒಬ್ಬ ಪೊಲೀಸರು ಬೀದಿಗಿಳಿದು ಒಂದು ಆ ನೀರನ್ನ ಹೋಗಿಸ್ತಿದ್ದಾರೆ ಅಂದರೆ ಏನು? ನಾಗರಿಕ ಸಮಾಜದಲ್ಲಿ ಇವತ್ತು ಟೋಲ್ಗಳು ಏನಾಗ್ತಿದೆ ಇವತ್ತು ಕೇಳುವಂಥ ಪ್ರಶ್ನೆಗಳಿಲ್ಲ. ಜ ಏನು ಸತ್ತ ಪ್ರಜೆಗಳು ಇವತ್ತು ಸತ್ತೋಗಿದ್ದಾರೆ. ಇವತ್ತು ಮೊದಲನೇದಾಗಿ ಓಟ್ ಹಾಕುವಂಥ ಸಂದರ್ಭದಲ್ಲೇ ಸತ್ತೋಗ್ಬಿಡ್ತಾರೆ. ಹಣ ಎಂಡಕ್ಕೆ ತಮ್ಮನ್ನು ತಾವು ಮಾರಿಕೊಂಡು ದುಡ್ಡಿಗೆ ಓಟ್ ಹಾಕ್ಕೊಂಡು ರಾಜಕಾರಣಿಗಳನ್ನಂತೂ ಅವರ ಒಂದು ಆ ಬಂಗ್ಲೆ ಮತ್ತು ಅವರ ಒಂದು ಆಸ್ತಿನ ನಾವೇ ನಾವುಗಳೇ ಜಾಸ್ತಿ ಇದು ಮಾಡೋದು. ಪ್ರಜೆಗಳು ಇವತ್ತು ನಾವೇ ಸತ್ತೋಗ್ಬಿಟ್ಟಿದ್ದೀವಿ. ಇಂಥ ಒಂದು ಸಮಾಜದಲ್ಲಿ ಇವತ್ತು ನಾವೆಲ್ಲ ಬದುಕ್ತಾಯಿದ್ದೀವಿ. ಪ್ರತಿಯೊಬ್ಬರು ತಿಳ್ಕೋಬೇಕು ಏನಾಗ್ತಿದೆ ಒಂದು ಸಮಾಜದಲ್ಲಿ. ಇವತ್ತು ಪೊಲೀಸ್ ಕಾನ್ಸ್ಟೇಬಲ್ ಒಬ್ಬರು ಈ ಥರ ಜವಾಬ್ದಾರಿಯುತವಾಗಿ ನಡ್ಕೊಂಡು ನೀರನ್ನ ಹೋಗ್ಸಿದ್ದಾರೆ. ಹಂಗೆ ಅದೇ ರಾಜ್ಯದ ಏಳುವರೆ ಕೋಟಿ ಜನತೆಗೂ ಬರಬೇಕು. ಆಗ ಬಂದಂಥ ಸಂದರ್ಭದಲ್ಲಿ ಏನು ಈ ಒಂದು ಅಪಘಾತಗಳು ಕಡಿಮೆ ಆಗುತ್ತವೆ. ಮತ್ತು ಕೆ ಟೋಲ್ನವ್ರು ಕತ್ತಿನ ಪಟ್ಟೆ ಇಟ್ಕೊಂಡು ಕೇಳಬೇಕು, ನಾವು ಟೋಲ್ ಕಟ್ತಾ ಇಲ್ವಾ, ನಮ್ಗೆ ಯಾಕೆ ಪ್ರಿಕಾಕ್ಷನ್ಗಳಿಲ್ಲ, ನಮ್ಗೆ ಯಾಕೆ ಸರಿಯಾದಂಥ ರೋಡ್ ಮಧ್ಯದಲ್ಲಿ ಅಪಘಾತಗಳಾದರೆ, ಪಂಚರ್ಗಳಾದರೆ, ಪೆಟ್ರೋಲ್ ಡೀಸೆಲ್ ಖಾಲಿ ಆದರೆ, ಶೌಚಾಲಯದ ವ್ಯವಸ್ಥೆ ಇಲ್ಲ, ಯಾರು ಹೊಣೆ, ಟೋಲ್ ಕಟ್ತಾ ಇದೀವಲ್ಲ ಇದಕ್ಕೆ ಅಂತೇಳಿ ಪ್ರಶ್ನೆ ಮಾಡುವಂಥ ಸತ್ತ ಪ್ರಜೆಗಳು ಒಬ್ಬರು ಇಲ್ಲ, ಎಲ್ಲರೂ ಸತ್ತೋಗ್ಬಿಟ್ಟಿದ್ದಾರೆ. ಇವತ್ತು ಒಂದು ನಾಗರಿಕ ಸಮಾಜದಲ್ಲಿ ಇವತ್ತು ಕೇಳುವಂಥ ಪ್ರಶ್ನೆ ಮಾಡುವಂಥವರೇ ಇವತ್ತು ಇಲ್ಲದಂತಾಗಿದೆ. ಇವತ್ತು ರಾಜಕಾರಣಿಗಳ ಒಂದು ಕಡೆ ಅವರ ಒಂದು ಕೈಗೊಂಬೆ ಅಂತ ಇಡೀ ಒಂದು ವ್ಯವಸ್ಥೆ ನಡೀತಿದೆ. ಎಲ್ಲೋ ಒಂದು ಕಡೆ ಎಲ್ಲರೂ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಪೊಲೀಸ್ ಏನು ನಡ್ಕೊಂಡಿರುವಂಥ ಕರ್ತವ್ಯ, ಅವರ ಒಂದು ಜವಾಬ್ದಾರಿತನ ಎಲ್ಲೋ ಒಂದು ಕಡೆ ಎಲ್ರಿಗೂ ಇನ್ಸ್ಪಿರೇಷನ್ನು. ಮುಂದೆಯೂ ಪ್ರತಿಯೊಬ್ಬರು ರಸ್ತೆಗಳಲ್ಲಿ ಗುಂಡಿಗಳಾಗಲಿ, ಗುಂಡಿ ಮುಚ್ಚೋದಾಗಲಿ, ಮತ್ತು ಹಾಗೆಯೇ ರಸ್ತೆ ಬದಿಗಳು ನೀರು ನಿಂತಿರೋದು ನಿಂತಿರೋದನ್ನ ಹೋಗ್ಸೋದಾಗಲಿ, ಮತ್ತು ಹಾಗೆಯೇ ಏನಾದರೂ ಈ ಕೆಲಸಗಳು ಕಾಮಗಾರಿಕೆಗಳು ನಡೀತಿದ್ರೆ ಅಲ್ಲಿಗೆ ಒಂದು ಅಡ್ಡವಾಗಿ ಕಲ್ಲುಗಳನ್ನ ಇಡೋದಾಗಲಿ, ಪ್ರಿಕಾಕ್ಷನ್ ಅಪಘಾತಗಳನ್ನ ತಪ್ಪಿಸೋದಾಗಲಿ, ಹೀಗೆ ಪೊಲೀಸ್ನವರ ಶ್ಲಾಘನೆ ಈಗ ಒಂದು ಮಾಡಿರುವಂಥದ್ದು ಪ್ರತಿಯೊಬ್ಬರಿಗೂ ಶ್ಲಾಘನೀಯ. ಹಾಗೆ ಪ್ರತಿಯೊಬ್ಬರು ಜವಾಬ್ದಾರಿಯುತ ನಡ್ಕೊಂಡ್ರೆ ಎಲ್ಲರೂ ಸುರಕ್ಷಿತವಾಗಿ ಇಡೀ ರಾಜ್ಯದ ಏಳುವರೆ ಕೋಟಿ ಜನತೆ ಸ ಒಂದು ವ್ಯವಸ್ಥೆಯಲ್ಲಿ ಚೆನ್ನಾಗಿರ್ತಾರೆ ಅಂತೇಳಿ ನಾನು ಈ ಒಂದು ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ಕೇಳ್ತಿರೋರು ಮತ್ತು ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ. ಎಲ್ಲರೂ ಜವಾಬ್ದಾರಿತನ ನಡ್ಕೊಳ್ಳಿ. ಸತ್ತ ಪ್ರಜೆಗಳಾಗಿದ್ದೀರಾ, ಸತ್ತ ಹೋಗಿರುವಂಥ ವ್ಯವಸ್ಥೆನ ಬಿಡಿ, ಎಲ್ಲರೂ ಎಚ್ಚೆತ್ಕೊಳ್ಳಿ. ಪೊಲೀಸ್ನವರ ಕಾರ್ಯ ಶ್ಲಾಘನೀಯ, ಶ್ಲಾಘನೀಯ, ಶ್ಲಾಘನೀಯ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.